ನಾವು ಕುಂಡ್ರಾಕ ಗಟ್ಟದೀವಿ, ಬಿಲ್ ತಗೊಳಕ ಗಟ್ಟದೀವಿ, ನ್ಯಾಯ ಪಡ್ಕೊಳಕ್ ಗಟ್ಟದೀವಿ. ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ. ನಿಮ್ಮ ರಾಜಕಾರಣ ಈ ವೇದಿಕೆ ಮ್ಯಾಗ ಅವಶ್ಯಕತೆ ಇಲ್ಲ. ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಚೂನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ, ಕೆಂಪಣ್ಣ ಅಂಗಡಿ, ಪ್ರತಿಯೊಬ್ಬ ರೈತರ ನೇತೃತ್ವದೊಳಗಿದ ಹೋರಾಟ ಐತಿ. ಯಾವುದೋ ರಾಜಕಾರಣ, ಜಾತಿ, ಧರ್ಮ, ಯಾವುದರ ಮತಕ್ಷೇತ್ರ ಯಾವುದೂ ನಮಗೆ ಸಂಬಂಧ ಇಲ್ಲ. ಇಲಾಖೆಯವ್ರ ಲಕ್ಷ್ಯಕ್ಕೆ ತಗೋರಿ, ಯಾವುದಕ್ಕೂ ಸಂಬಂಧ ಇಲ್ಲ. ಇದು ರಾಜಕಾರಣ ವೇದಿಕೆ ಅಲ್ಲ. ಯಾವುದೇ ವಿರೋಧ ಪಕ್ಷ ನಾಯಕ ಇರ್ಲಿ, ಹಾಲಿ ಶಾಸಕ ಇರ್ಲಿ, ಮಾಜಿ ಶಾಸಕ ಇರ್ಲಿ, ತಾಲೂಕ್ ಪಂಚಾಯತ್ ಸದಸ್ಯ ಇರ್ಲಿ, ಗ್ರಾಮ ಪಂಚಾಯತ್ ಸದಸ್ಯ ಇರ್ಲಿ, ಬರುವಾಗ ಹತ್ತು ಕಿಲೋಮೀಟರ್ ಹಿಂದ ವಿಚಾರ ಮಾಡ್ಕೊಂಡು ಬಾ. ಒಮ್ಮೆ ಬಂದೆ ಅಂದ್ರ ಹೊರಗೆ ಹೋಗಂಗಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಿ ಅಲ್ಲ. ಮೊದಲ ಬರಬೇಡ, ನೀ ಬಂದ್ರೆ ನಮಗ ನ್ಯಾಯ ಸಿಗಂಗಿಲ್ಲ. ಯಾರು ಬರಬೇಡ್ರಿ, ಬರಾಕ್ ಮುಕ್ತ ಅವಕಾಶ ಐತ್. ಆದ್ರ ಬಂದ್ರಿ ಅಂತಂದ್ರ ನಾಟಕ ಮಾಡಿ ಹೋಗುವಂಗಿಲ್ಲ. ಐದು ದಿನ ಆತ ಕುಂತೀವಿ, ಐದು ದಿನ ಆತ ಕುಂತೀವಿ. ನೀವ್ ಯಾರ ಪಕ್ಷದವ್ರು ಬರ್ರಿ, ಯಾರ ಮುಖಂಡ್ರು ಬರ್ರಿ, ಮುಕ್ತವಾಗಿ ಸ್ವಾಗತ ಐತಿ. ಇವತ್ ಹನ್ನೆರಡು ಗಂಟೆ ಮಠ ಬಂದು ಹೋಗೋರಿದ್ರೆ ಹೋಗ್ರಿ, ಅವಕಾಶ ಐತಿ. ನಾಳೆ ಮಾತ್ರ ಹಂಗಿಲ್ಲ. ನಾಳೆ ನಾವು ಹೋರಾಟ ಕುಂತೀವಿ ಅಂದ್ರ ನೀವ್ ಯಾವ ಬೇಕಾದ ಪಕ್ಷದವ್ರು ಬರ್ರಿ, ಯಾವ್ದ ರಾಜಕಾರಣಿ ಬರ್ರಿ, ಈ ವೇದಿಕೆ ಮುಂದೆ ಒಮ್ಮೆ ಬಂದ್ರಿ ಅಂದ್ರ ನಾವು ಬಿಟ್ಟು ಕಳ್ಸಂಗಿಲ್ಲ. ಇಲ್ಲಿ ಮುಖಂಡ್ರು ಮೊದ್ಲ ಹೇಳ್ರಿ ಅವ್ರಿಗೆ, ಇಲ್ಲಾಂದ್ರ ನಮಗ ಬರೋದು ಬೇಡ. ಚೂನಪ್ಪ ಪೂಜಾರಿ, ಮಲ್ಲಪ್ಪನ ಅಂಗಡಿ, ಶ್ರೀಶೈಲ ಅಂಗಡಿ ಎಲ್ಲಾ ರೈತ ಮುಖಂಡರು, ನಿಮ್ಮೆಲ್ಲಾ ಸಾಮಾನ್ಯ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ನೇತೃತ್ವದೊಳಗ ರಾಜ್ಯ ಮಟ್ಟದೊಳಗ ದೊಡ್ಡ ಹೋರಾಟ ನಡೆದೈತಿ. ನಮಗ್ ಯಾರು ನೇತೃತ್ವ ಬೆಂಬಲ ಬೇಡ. ನಾವ್ ಅದೀವಿ ಕಾರ್ಯಕರ್ತರು. ನೀವು ಅನ್ನ ಹಾಕಾಕತ್ತೀರಿ, ನಾವು ಊಟ ಮಾಡಾಕತ್ತೀವಿ, ಹೋರಾಟ ಮಾಡಾಕತ್ತೀವಿ. ಬೀದರ್ದಿಂದ ಚಾಮರಾಜನಗರದ ಮಠ ರೈತರು ಬರಾಕತ್ಯಾರ, ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಾಕತ್ಯಾರ. ರೈತರು ಉಪವಾಸ ಬೀಳ್ಬಾರ್ದು. ಒಮ್ಮೆ ಫ್ಯಾಕ್ಟ್ರಿ ಅವ್ರದ್ದು ನೋಡ್ಬೇಕು, ಇಲ್ಲ ರೈತರದ್ದು ನೋಡ್ಬೇಕಂತ ತಾಕತ್ಲೆ ನಡೆದೈತಿ. ಇದ್ರಾಗ ಒಂದು ಸಾರಿ ಏನೈತಿ ನಿರ್ಧಾರ ನೋಡೇ ಬಿಡುನು. ನೀವು ಗಟ್ಟದಿರಿಲ್ಲ, ಹಾ ನೀವು ಹಂಗಂದ್ ಮತ್ತ ಮಲ್ಲಪ್ಪ ನನ್ನ ನನ್ನ ಇಲ್ಲಿ ಟ್ರ್ಯಾಕ್ಟರ್ ಮ್ಯಾಗ ರಾತ್ರಿ ಮನೀಶ್, ಹಾ ರಾತ್ರಿ ಪುಣ್ಯಾತ್ಮ ಬಿ ಪಿ ಶುಗರ್ ಚೀರ್ಯಾಡಿ ಮೊನ್ನೆ ಹನ್ನೆರಡುವರೆಗೆ ಊಟಕ್ಕೆ ನಮ್ಮ ಮ್ಯಾಗ ಸಿಟ್ಟಿಗೆ ಬರಕೈತಿ ಹುಲಿ. ಅದು ಸಿಟ್ಟಿಗೆ ಬಂದ್ರೆ ನಡೀತದ. ಗುರು ಅಂದ್ರೆ ತಾಯಿ ಕಿತ್ತ ಸಾವಿರ ಪಟ್ಟು ಅಂತ ಕರ್ಣ ಇರ್ತಾನ, ನಡೀತದ. ಅದಕ್ಕ ದಯವಿಟ್ಟು ನಿಮಗೆ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ನೀವು ಅದಿರಿ ಅಂತ ನಾನು, ನಾ ಅದೀನಿ ಅಂತ ನೀವಲ್ಲ. ನೀವೆಲ್ಲ ಇದ್ರಂದ್ರ ನಾವೆಲ್ಲ ಮುಖಂಡರದೀವಿ. ನೋಡಿ, ವಕೀಲರು ಬಂದಾರ ಅಥಣಿಯಿಂದ, ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅಥಣಿ ಬಂದ್ ಮಾಡ್ಲಿಕ್ಕೆ ಬಂದಾರ. ಹಿಂಗ ರಾಜ್ಯದೊಳಗ ಬಂದ್ ಆಕೈತಿ. ಗುರ್ಲಾಪುರ್ ಚಾವಿ ಹಿಂದ್ ತಕ್ಕೊಳ್ಳೋದು ಬೇಡ.
ಒಂದು ನಿರ್ಧಾರ ಆಕೈತ್ ನಾಳೆ ಗಟ್ ಬಂದ್ ಮಾಡ್ತು, ಡಿವೈಎಸ್ಪಿ ಬಂದ್ ಮಾಡ್ತು, ಏನ್ ನಾ ಹತ್ತು ಸಾವಿರ ಮಂದಿನ ಕಳಿಸಿ ನಾ ಬಂದ್ ಮಾಡಿಸ್ಲು ನೋಡು, ಬಂದ್ ಮಾಡ. ಹತ್ತನ್ಯಾಗ ಡಿ ಎಸ್ ಪಿ ಸಾಹೇಬ್ರ ಮಾತು ಕೊಟ್ಟಾರ, ಗುರುಗಳ ನೀವು ಹತ್ತನೇ ಕಡೆ ನಿಮ್ ಗಾಡಿ ಬರ್ಬೇಡ್ರಿ ಅಂದಾರ ಅವ್ರು. ಒಟ್ಟ ಮ- ಬಾಡ್ರಿ ಅಂತ ಯಾಕೆ ಬೇಡ ಅಂದಾರ ಅಂತಂದ್ರ, ಐದು ಫ್ಯಾಕ್ಟ್ರಿ ಗುರ್ಲಾಪುರದಾಗ ಏನ್ ನಿರ್ಧಾರ ಆಗಿ ಚುನಪ್ಪ ಪೂಜಾರಿ ನಿರ್ಧಾರ ತಗೋತಾರಲ್ಲ, ಅದನ್ನ ಮರುದಿವ್ಸ ಚಾಲೂ ಮಾಡಿಸ್ತೇನ್ರಿ, ನೀವು ಒಟ್ಟ ಬರ್ಬೇಡ್ರಿ ಅಂತ ಹೇಳ್ಯಾರ. ಗರ್ಜನೆ ಗುರ್ಲಾಪುರ ಶಕ್ತಿ ಹಂಗದ. ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡ್ನಿ ಅಂತಂದ್ರ, ನನಗೊಂದು ಇಂಟಿಮೇಶನ್ ಬಂದದ, ಯಾರೋ ಬಂದು ಯಾವಾಗೋ ಟೀಕಾ ಮಾಡುವಂಗಿಲ್ಲ. ಫ್ಯಾಕ್ಟ್ರಿ ಮಾಲಕನ ಬೈ, ಫ್ಯಾಕ್ಟ್ರಿ ಅವ್ರನ್ನ ಬೈ, ಸಾರ್ವಜನಿಕವಾಗಿ ಬೈ ಅನ್ಯಾಯ ಮಾಡಿದ ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡು ಬಂದು ಇಲ್ಲಿ ಮಾತಾಡಂಗಿಲ್ಲ. ಯಾವುದೋ ಜಾತಿ ಯಾವ್ದೋ ಇದು ಪಕ್ಷ ಮಾತಾಡಂಗಿಲ್ಲ. ಕಬ್ಬಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮಾತಾಡು, ಮಾತಾಡ, ಮೂರ್ ತಾಸು ಮಾತಾಡ, ಆದ್ರೆ ಎದ್ದು ಹೋಗಂಗಿಲ್ಲ, ಇಲ್ಲೇ ಕುಂಡ್ರಬೇಕು. ಹಂಗಿತ್ತು ಕರ್ಕೊಂಬರಿ. ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ತೀನಿ ವೇದಿಕೆ ಪರವಾಗಿ, ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ, ಬಹಳ ಕುಂಡ್ರಲಿಲ್ಲ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಮ ಹೋರಾಟ ಮುಗಿತಕ್ಕಾರ ಇಲ್ಲೇ ಕೂತ್ ಬೆಂಬಲ ಕೊಟ್ಟ ಊಟ ಮಾಡ್ರ ಮಾಡ್ಲಿ, ನಮ್ದೇನ್ ದಾಸೋ ಐತ, ಅದೇನ ಅಡ್ಡಿಲ್ಲ, ಮಾಡ್ಲಿ. ತಹಸೀಲ್ದಾರ್ ಸಾಹೇಬರು ಕುಣ್ಸಿನ ಮಾಡಿ ನಾ ನೋಡಿದ್ರ ಎರಡೂವರೆಗೆ ಯಾವ ಕಡೆ ಅಷ್ಟು ಹೋಗೇ ಬಿಟ್ಟಾರ. ಕುಂಡ್ರಿ ಸಾಹೇಬ್ರ, ಇನ್ಕಮಿಂಗ್ ಅಟ್ಟ ಉಟ್ಕೊಂಗಿಲ್ಲ ಅಂದಿದ್ದೆ. ನಾ ಹೊಳ್ ನೋಡ್ತೀನಿ ಸಾಹೇಬ್ರು ನಮ್ ಗದ್ದಲ್ದಾಗ ಸಾಹೇಬರು ಹೋಗೇ ಬಿಟ್ಟಾರ ಮೂಡಲಿಗೆ. ಹೋಗ್ಲಿ, ನಮ್ಮವ್ರ ಅಧಿಕಾರಿಗಳು, ಅದ್ರ ಬಗ್ಗೆ ಏನಿಲ್ಲ, ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರು ಗೌರವ ಕೊಡೋನು. ಯಾರದ ಮನಸ್ಸು ಬೇಕಾಗೈತಲ್ಲ ಅಲ್ಲಿ ಮನಸ್ಸುನು. ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ. ವಕೀಲರು ಯಾರು ಮಾತಾಡ್ತೀರಿ?